ಯಾಕ್ಲೆ, ಯಾಕೆ ಯಾಕೆ ಬಂದ ನನ್ನ ಮನೆ ಒಳಗೆ ನೀನು? ಹೋಯ್ತಾರು ಹೋಯ್ತಾರು ಅಂದೆ, ಒಂದು ಗಳಿಗೂ ಕುತ್ಕೊಬೇಡ ನೀನು. ಹೋಗು ಮನೆ ಆಚೆಗೆ. ಅಜ್ಜಿ, ಅಜ್ಜಿ, ಸಾರಿ ಕಣಜ್ಜಿ, ಇನ್ನೊಂದ್ಸತಿ ಹಿಂಗೆ ಮಾಡೋಕ್ಕೆಲ್ಲ ತಪ್ಪಾಯ್ತು. ಅಜ್ಜಿನಿಂದ ಅಮ್ಮಯ್ಯ ಅಂತೀನಿ. ದೊಡ್ಡಜ್ಜಿ ಹೇಳಜ್ಜಿ. ಏನು ದೊಡ್ಡಜ್ಜಿ? ಏನು ಹೇಳೋಳು? ಏನು ಹೇಳೋಳು ದೊಡ್ಡಜ್ಜಿ? ಬಾಳ್ ಬಿಡಕನವ, ಬದುಕ್ ಬಿಡಕನವ, ನೀನು ಅಚ್ಚುಕಟ್ಟಾಗಿ ಇರ್ಬಿಡಕನವ ಅಂತ ಹೇಳ್ಕೊಟ್ಟಿದ್ದಾಳ ದೊಡ್ಡಜ್ಜಿ. ಏನು ದೊಡ್ಡಜ್ಜಿ ಹೇಳ್ಬೇಕು? ಓಣೆ ಓಣೆ, ಬಾಯಿ ಮುಚ್ಕೊಂಡು ಲೋಪರ್ ಮುಂಡೆ ನೀನು. ನಾಟಕ ಆಡ್ಬೇಡ ನೀನು, ನಾಟಕ ಜಾಸ್ತಿಯಾ? ಓಣೆ, ನೀನು ಯಾವತ್ತೂ ನೀನು ನೀನು ಹತ್ಲೊಳೆ ಹೊರ್ತು ನೀನು ಇತ್ಲೊಳಲ್ಲ ಕತೆ. ನೀನು ಬುದ್ಧಿ ತೋರಿಸ್ಬಿಟ್ಟೆ ಕಣ ನೀನು. ಏನೋ ಇವತ್ತಲ್ಲ ನಾಳೆ ಸರಿ ಆಯ್ತಾಳೆ ಸರಿ ಆಯ್ತಾಳೆ ಅಂದರೆ ನೀನು ಮಾಡಬಾರ್ದೆ ಮಾಡಬಾರ್ದೆ ಮಾಡ್ಕೊಂಡು ಬಂದ್ಬಿಟ್ರೆ ಇಲ್ಲಿ ನೀನು ಸೇರ್ಸ್ಕೋಬೇಕು ನೀನು ಮನೆ ಒಳಗೆ. ಹಾಂ, ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಹೋಗು ಒಂದು ಪಟೇಲಪ್ಪಂತಕ್ಕೆ ಹೋಗ, ಅವ್ರ ಮನೆ ಇರೋಗು ಹೋಗಿ. ನ್ಯಾಯ ಕೊಟ್ಟಿದ್ದಾಳೆ, ಹೋಗ. ಅವನೇ ಇಟ್ಟು ಬಟ್ಟೆ ತಂದಾಕ್ತಾನೆ, ಇರೋಗು ಅವ್ರ ಮನೇಲೇ ಹೋಗಿ. ನ್ಯಾಯ ಕೂತಿದ್ದ ನ್ಯಾಯಕ್ಕೆ ಮೂರು ಸತಿ ಫೋನ್ ಮಾಡಿಸ್ದೆ, 3 ದಿವ್ಸಕ್ಕೆ ಮೂರು ಸತಿ ಬರಲೇಬೇಕು ಅಂದ್ಬಿಟ್ಟು ಏನು ಮಾಡ್ಕೊಬಿಟ್ಟೆ ಪಟೇಲಪ್ಪ? ಏನೇ ಮಾಡ್ಕೊಬಿಟ್ಟ ನನ್ನ? ಏನು ಮಾಡೋಕ್ಕಾಗದು? ನಡಿ, ಜೈಲ್ಗೆ ಹಾಕ್ಸಿಯಾ? ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಡೆ ಕೊಡ್ನಟ್ನೆ. ಅದೇನು ನನಗೆ ಉಗ್ದಾರ ನಿನಗೆ ಉಗ್ದಾರ ನೋಡೇ ಬಿಡ್ತೀವಿ. ನನಗೆ ನೀನು ಉಕ್ಸಿಯೋ ಇಲ್ಲ ನಿನಗೆ ನಾನು ಉಕ್ಸಲ್ಲ ನೋಡೇ ಬಿಡೋದಾ? ನಡೀನಿ, ಏನು ಮಾಡಿ ನೋಡೇ ನೋಡೇ ಬಿಡ್ತೀನಿ ತಗೆ. ಓಹೋ, ಎದುರಿಸ್ತಿದ್ಲೇನೋ ನ್ಯಾಯ ಕೊಡ್ತೀನಿ ಅಂದರೆ ಏನು ಗಡ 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 ಗಡನೆ ನಡಿಕೊಂಡು ಓಡ್ ಬಂದ್ಬಿಡ್ತಾಳೆ. ನಿಂಗಮ್ಮ ಅನ್ಕೊಬಿಟ್ಟೇನೋ. ಇಲ್ಲಿ ಗಂಟನುವೆ ಯಾ ನನ್ನ ಮಕ್ಳು ಮುಂದ್ಗಡೆ ತಲೆ ತಗ್ಸಿಲ್ಲ ನಾನು, ಸರಿಯಾ? ಜಾಸ್ತಿಯಾ ಎಗ್ರಾಡಿದ್ರೆ ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ ನಿನಗೆ. ನ್ಯಾಯವಾಗಿ ಬಾಳದಿದ್ರೆ ಬಾಳ್ಬೋದು, ಇಲ್ದಾರ ಹೋಯ್ತಾ ಇರ್ಬೋದು. ಲೋಪರ್ ಮುಂಡೆ ಅಲ್ಲ, ನಾನೇನು ಹೇಳ್ತಿಲ್ವಾ? ಈ ಥರ ಕರ್ವ ಹಿಂಗಾಗದೆ ಎರಡು ಮಕ್ಳವೆ. ನೀನು ಓಸಿ ಚೆನ್ನಾಗಿ ನೋಡ್ಕೊಂಡ ನೀನು ತಾನು ಎತ್ ಮಗಿನೇ 2 ತಿಂಗಳು ಮಗಿನ ಬಿಟ್ಟು ಓಡೋದವಳು ನೀನು. ಅಲ್ಲ, ಅವಳ ಬಗ್ಗೆ ಏನೇ ಮಾತಾಡಿಯ ನೀನು? ನೀನು ಸರಿಯಾಗಿದ್ದೀನಿ ನೀನು, ನೀನು ಸರಿಯಾಗಿದ್ದೆ ಫಸ್ಟ್ ನೀನು ನೋಡ್ಕೊಂಡ ನೀನು. ಅವಳ ಬಗ್ಗೆ ಆಮೇಲೆ ಮಾತಾಡುವೆ ನೀನು. ನೀನು ಸಣ್ಣ ಎತ್ತಿ ಬೈಲ್ ಮುಣ್ಣಾಕಂದರು. ಅಲ್ಲ, ಏನೋ ಓರಿ ಅಂತವ, ಅಯ್ಯೋ ಬಿಡು, ಇವತ್ತೆಲ್ಲ ನಾಳೆ ತಿತ್ಕತ್ತಾಳೆ ಸರಿ ಆಯ್ತಾಳೆ ಅಂದರೆ, ಆ ಮಗ ಮದುಗ್ ಬಂದವನೇ, ಇನ್ನು ಬುದ್ಧಿ ಬಿಡ್ ನೀನು. ದುರ್ಬುದ್ಧಿಯ ದುರ್ಬುದ್ಧಿ ಕಲ್ತ್ಕೊಂಡು ದುರ್ಬುದ್ಧಿ ಕಲ್ತ್ಕೊಂಡು ನೀನು ಮನೆ ಹಾಳು ಮಾಡಕ್ ನಿಂತಿದ್ಯಾ ನೀನು? ಓಣೆ ಓಣೆ ಮನೆ ಆಚೆಗೆ. ಅಜ್ಜಿ, ಅಜ್ಜಿನಿಂದ ಅಮ್ಮ ತಪ್ಪಾಯ್ತು ಕಣಜ್ಜಿ, ಇದು ಒಂದ್ಸತಿ ಸಂಸ್ಬಿಡಜ್ಜಿ. ಇನ್ನು ಯಾವತ್ತು ನಾನು ಇನ್ನು ಯಾವತ್ತು ಹಿಂಗೆ ಆಡಕ್ಕಿಲ್ಲ ಕಣಜ್ಜಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಅಕ್ಕ ಬುಡತ್ತಾಗ ಇದೊಂದ್ಸತಿಯ ಇದೊಂದ್ಸತಿಯ ಬುಡಕ, ಇಷ್ಟು ಸತಿ ಸಂಸಿದೆಯೇ, ಇದೊಂದ್ಸತಿ ಸಂಸ್ಬಿಡು. ಅವಳು ಯೋಗ್ಯತೆ ಅವಳು ಉಳಿಸ್ಕೋಬೇಕು. ಇಷ್ಟೆಲ್ಲ ಹೇಳಿವಿ ನಾವು. ಬಂದು ಕಾಲು ಇಟ್ಕೊಂಡು ಏನು ಮಾಡ್ರು ಬಿಡ್ ನೀವರ ತಾಯಕೊಂದ. ಅದಕ್ಕೆ ತಾಯಕನೇ ಕರ್ಕೊಬತ್ತು, ನಾನು ತಾಯಕನೇ ಕರ್ಕೊ ಬಂದಿವಿ. ಇದೊಂದ್ಸತಿ ಸಂಸ್ಬಿಡು. ಅಲ್ಲಕ್ಕ ಸಾವಿತ್ರಕ್ಕ ಹೇಳ್ತೀಯಲ್ಲ, ಏನಕ್ಕ ಸಂಸದ ಇವಳನ್ನ? ಎಷ್ಟು ಸತಿ ಅಂತ ಸಂಸದಕ್ಕ ಇವಳನ್ನ? ಏನು ಎಷ್ಟು ಸತಿ ಅಂತ ಸಂಸದ ಇವಳನ್ನ? ಇವಳು ಹೇಗೆ ಬೆಂಕಿ ಕೈ ಇವಳನ್ನ. ಅಯ್ಯೋ, ಇವತ್ತು ಸರಿ ಆಯ್ತದೆ ನಾಳೆಗೆ ಸರಿ ಆಯ್ತದೆ ಅನ್ಕೊಂಡು ನಾವು ಎಲ್ಲಾರು ಸಹಿಸ್ಕೊಂಡು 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 ಬಂದ್ರೆ ಇವಳು ಬರೀ ಅತಿಯಾಗಿ ಆಡೋಳು ಹೊರ್ತು ಕಮ್ಮಿ ಅಂತ ಮಾಡೋಳಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು? ಇವಳಿಗೆ ಯಾಕೆ ಇವಳತ್ನ ವ್ಯಾಪಾರ? ಯಾರನ್ನಾರು ಕರ್ಕೊಂಬಂದು ಇರ್ಸ್ಕೊತೀವಿ. ಇವಳು ಇಟ್ಟು ಬಟ್ಟೆ ಇಲ್ವಾ? ಇವಳು ಇನ್ನೊಂದಿಲ್ವಾ? ಒಡವೆ ವಸ್ತ್ರ ಇಲ್ವಾ ಕೇಳಲಿ. ಅದು ಬಿಟ್ಟು ಇವಳಿಗೆ ಅವ್ರನ್ನ ಇವ್ರನ್ನ ನವ್ವೇನ್ ಮನೆಗೆ ಅವ್ರ ಅವ್ವನ್ನ ಅವ್ರು ಕರ್ಕೊಂಬಂದು ಇರ್ಸ್ಕೊಂಡ್ರೆ ಇವಳಿಗೇನು? ಇವಳೇನು ಹಬ್ಬ ಉಣ್ಮೆಗೆಲ್ಲ ಬುಡ್ದಂಗೆ ಬಾಣಿಸ್ತಿದ್ಲ. ಅವು ಎಕ್ಕುಳ್ನ ಒಂದು ಹಬ್ಬ ಕರೆದಿಲ್ಲ, ಒಂದು ಉಣ್ಮುಖ ಕರೆಯಕ್ಕಿಲ್ಲ, ಅವು ಇಕ್ಕಳು ಕಂಡ್ರೆ ಹಾಕಿಲ್ಲ. ಹಾಂ, ಅಂಥದ್ರಲ್ಲಿ ಇವಳು ಯಾಕೆ ಹಿಂಗೆ ಆಡ್ಬೇಕು ಇವಳು? ಅತ್ತಿ ಮನೆ ಕೆಳಗಂಟ್ಲು ಇವಳು ಬುದ್ಧಿ ಕಲಿಯಕ್ಕಿಲ್ಲ ಕಂದ್ಬಿಡು. ಇವಳು ರಕ್ತದಲ್ಲೇ ಬಂದ್ಬಿಟ್ಟದೆ ಅವನ ಬುದ್ಧಿ, ಅವನ ಬುದ್ಧಿ ಬಂದ್ಬಿಟ್ಟದೆ ಮನಾಳ್ ಬುದ್ಧಿ. ಅಜ್ಜಿ, ನಾನು ಭಾಳ ಬದಲಾಗಿನಿ ಕಣಜ್ಜಿ, ಇದೊಂದ್ಸತಿ ಅವಕಾಶ ಮಾಡ್ಕೊಡಿ. ಸಾವಿರ ಸತಿ ಅವಕಾಶ ಮಾಡ್ಕೊಟ್ರು ಅಷ್ಟೇ. ನೀ ನನ್ನ ಮನೆ ಒಳಗೆ ಇರಕ್ಕೆ ಕೂಡ್ದು ಒಯ್ತಾ ಇರು, ಒಯ್ತಾ ಇರು. ನೀನಂತೂ ನನ್ನ ಮನೆ ಒಳಗೆ ಬಂದ್ಗಿಂದ್ರು ಮಾತ್ರವ ನಾನು ಸುಮ್ಗಿಮ್ನೆ ಬಿಟ್ಕೊಡಕ್ಕೆ ನಿನ್ನ. ಹೋಗು ಎದ್ದಿ, ಮನೆ ಒಳಗೆ ಬರೋಕೆ ಯಾರು ಅಧಿಕಾರ ಕೊಟ್ಟಾರ ನಿನಗೆ? ಮಗ, ಇದೊಂದ್ಸತಿ ಸುಮ್ಮನಿರ್ನೆ. ಅಲ್ಲಿ ಹೋಗ್ಬಿಟ್ಟೆ ಸದೇ ಮನೆಗೆ ಹೋಗಿ ಅವೆಣ್ಣ ನೆಮ್ಮದಿ ಕೊಡ್ತಿಲ್ವಂತ ಅವನು. ಲತಾ ಮನೇಲಿ ಮಾಡ್ಕೊತಲ್ಲ ನಡಿ ನೀನು. ಅಲ್ತ ಕೇಳ್ಕೊಂಡು ಏನು ಗೂದರಿಗೆ ಓಸಿ ಕೆಲಸ ಮಾಡಿಸ್ತೇವಂತೆ ಕಣೆ ಎಣ್ಣ, ಆ ಮಟ್ಟ ಕೆಲಸ ಮಾಡಿಸ್ತದನಂತೆ. ಇದೊಂದ್ಸತಿ ಸುಮ್ಮನಿದ್ದು ಬಿಡು. ಅದಕ್ಕೆ ಅಣ್ಣವ್ರ ಮನೆಗೆ ಹೋಗಿ ಎಷ್ಟು ದಿವಸ ಅಂತ ಇರಕ್ಕದದು? ಯಾಕಕ್ಕ ಇವಳು ಯಾಕೆ ಹೋಗ್ಬೇಕಾಗಿತ್ತು? ಅಲ್ಲಿ ಏನು ಕೆಲಸ ಇವಳಿಗೆ? ಏನು ನನ್ನ ಮಗಳನ್ನ ಕರೆದು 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 ಏನು ಸೀರೆ ರೊಕ್ಕ ತಂದು ಉಡ್ಸಿದ್ಲ? ಏನು ಮಾಡ್ಸಾಕಾಗಿದ್ದಾಳೆ ಇವಳು? ಯಾವ ಇದು ತರಬೇಕು ಮಾದೇವ, ಅವಳು ಉಟ್ಕೋಬೇಕು. ಅಷ್ಟು ಬಿಟ್ರೆ ಇವಳೇನಾದ್ರು ಯಾವಾಗಾರು ಓಡಾಡ್ಕೊಂಡು ಒಂದು ಹಬ್ಬ ಮಾಡಿದಾಳು, ಹುಣ್ಮೆ ಮಾಡಿದಾಳು. ಅದು ಹೆಂಗೆ ಮಾಡ್ಕೊ ಹೋದಳು ಗೊತ್ತಾಯ್ತದೆ ಸುಂಕಿರು. ಕೈ ತುಂಡ ಮಾಡ್ಕೊಂಡು ಅವ್ನು ಕೂತವನೇ ಮಾದೇವ ತರೋನೆಯ, ಹೆಂಗೆ ಗೊತ್ತಾಯ್ತದೆ ಹೆಂಗೆ ಮಾಡಾಳು ಅಂತವ. ಸುಮ್ಮನಿರಕತ್ತಾಗ ಇನ್ನೇನು ಮಾಡಿಯೆ? ಸುಮ್ಮನಿರತ್ತಾಗೆ ಒಂದ್ಸತಿಗೆ ಇನ್ನೇನು ಮಾಡಿ ಅತ್ತಾಗೆ? ಬಂದವಳಲ್ಲ ಏನು ಅನಾಮತ ಬಂದು ತಾಯಕ್ಕನ ಕಾಲು ಇಟ್ಕೊಬಿಟ್ಲ, ಇನ್ನೇನು ಮಾಡೋದು ಅವ ಅಕ್ಕ ತಾನಿಯ? ಅವ್ರಂಗೆ ಆಟ ಆಡ್ ಕಡೆ ಬಂದ್ಬಿಟ್ಟು ಉದ್ದುದಿಗೆ ಉದ್ದು ಉದ್ದಿಕ್ಕುವೆ ಇವಳು ಬರೀ ಇದೇ ಆಟ ಉದ್ದಲ್ಲಿ ಬಂದ್ಬಿಟ್ಲು ಕಣ್ ಸಾವಿತ್ರಕ್ಕ. ಏಳರಿಲ್ಲ ಕೇಳರಿಲ್ಲ ಅನ್ಕೊಂಡು ಇಷ್ಟೆಲ್ಲ ಉಗಿದ್ರು ಉಪ್ಪು ಹಾಕಿದ್ರು ಹಿಂಗೆ ಆ ತೋಟಿಗೆ ಬತ್ತಿಲ್ವಲ್ಲ. ಏನೋ ಉಗಿನೇ ಬೈದಾನೆ ಆಡ್ದಾರೆ ಇದು ಬಿಟ್ಟಿದ್ದು ಇನ್ನೆಷ್ಟು ಮಟ್ಟಿಗೆ ಆಡೋರು ಅಂತ ನಾನು ಹೇಳೋದು. ಎಷ್ಟು ಉಗ್ದು ಉಪ್ಪು ಹಾಕಿದ್ರು ಮಾನ ಮರ್ವದಿಲ್ದಂಗೆ ಆಡ್ತಾವಲ್ಲ ಇವಕ್ಕೆ. ಎಷ್ಟು ಅಂತ ಉಗ್ಯದ್ ನಾಡ್ತಾನೆ ಮಾನ ಮರ್ವದಿಲ್ ಬಾಯಲ್ಲಿ ಮುನ್ನಾಕ ಮಾನ ಮರ್ವದಿ ಬೇಡವಕ್ಕ ಇವಳಿಗೆ? ಅವೆಣ್ಣ ವೆಹಿಕಲ್ನ ಒಂದು ಅಚ್ಚುಕಟ್ಟಾಗಿ ಒಂದು ಅರ್ಧದ ಬರ್ತನ ಮಾಡ್ನಿಲ್ಲ, ಒಂದು ಏನು ಮಾಡ್ನಿಲ್ಲ. ಇಲ್ಲ ನೋವು ಅವಳ ತಡಿಲ್ಲ ನನ್ನ ಮಗಳು ಅಂದ್ಬಿಟ್ಟು ಏನು ಕಾರ್ದಿ ಹಬ್ಬ ಉಣ್ಮೆಗೆ ಬೌನ್ಸಳ. ಹಾಂ, ಮಾಡಿಸ್ಕೊಳಕ್ಕೂ ಯೋಗ್ಯತೆ ಬೇಕು ಬಾಯುಕ್ಕೆ. ಯಾವ ಥರ ಮಾಡಿಸ್ಕೋಬೋದು ಗೊತ್ತಾ? ಎಷ್ಟು ಆಸೆಗೆ ಅಮ್ಮ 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 ಅಂತ ಬಾಯಿ ತುಂಬ ಆಸೆ ಮಾಡ್ತವೆ ಅಲ್ಲ. ಇವಳಿಗೆ ಪಡೆ ಯಾವ ಅದೃಷ್ಟ ಪಡ ಯೋಗ ಪಡ ಅದೇ ಏನೋ ನೆಕ್ಕಿಲ್ವಾ? ಗೋವಿಂದ ವಾಸ ಮನೆ ತಗೊಂಡು ಒಂದು ಮನೆ ತಗೊಂಡು ಇವಳ ಹೆಸ್ರು ಮಾಡಿದ್ಲು. ಇವಳು ಬುದ್ಧಿ ಕಂಡು ತಿರ್ಗಾ ವಾಪಸ್ ಬರ್ಸ್ಕೊಂಡ ಅಷ್ಟೇ ಇವಳು ಯೋಗ್ಯತೆ. ಉಳಿಸ್ಕೊಳಕ್ಕೆ ಯೋಗ ಇಲ್ಲ, ಯೋಗ್ಯತೆನೂ ಇಲ್ಲ ಈ ಮುಡತ್ಕೆತ್ಕೆ. ಆಯಿತು, ಸುಮ್ಮನಿರ್ನೆ ತೆಗೆದು ಒಂದ್ಸತಿ, ಇದೊಂದ್ಸತಿ ಸಂಸ್ಬಿಡ್ನೆ ತೆಗೆ. ಇನ್ನು ಯಾವತ್ತು ಅವಳು ಕಾಲೆತ್ ಕಡೆಗೂ ಇಲ್ಲ ಅಂತ ಅಂದವಳೆ. ಇನ್ನೇನು ಮಾಡಿಯೇ? ಇದೊಂದ್ಸತಿ ಸಂಸ್ಬಿಡು, ನೋಡಕ್ಕಾಯ್ತದೆ. ಇನ್ನೇನಾರು ಹಂಗೆ ಆಡಿದ್ರೆ ಮಾತ್ರ ಇನ್ನು ಯಾವ ಕಾಲಕ್ಕೂ ಸೇರಿಸ್ಬೇಡ. ಇದೊಂದ್ಸತಿಗೆ ನಾನು ಒಪ್ಕೊಬಿಟ್ಟಿನಿ ಈಗ. ಅದಕ್ಕೋಸ್ಕರ ನಾನು ಸಂಸು ಗೊತ್ತಾಗಕ್ಕಿಲ್ಲ. ಸುಮ್ಮನಿರಕ ನಿನಗೆ ಇವನ್ನ ಹೆಂಗದ ಹಾಕ್ಬೇಕು ಅಂತ ನನಗೂ ಗೊತ್ತು, ಹಾಕ್ತೀನಿ ನೋಡ್ಲೆ. ಏನೋ ನಮ್ಮ ಅಕ್ಕನ ಮಾತ ಇಲ್ಲಿ ತನಕ ನಾನು ತೆಗ್ದಾಕಿಲ್ಲ ನಾನು. ಅದಕ್ಕೋಸ್ಕರವೇ ನಮ್ಮ ಅಕ್ಕ ಹೇಳೋದ್ಲ ಅಂದ್ಬಿಟ್ಟು ನಿನ್ನ ಮನೆ ಒಳಗೆ ಇಟ್ಕೊಳಕ್ಕೆ ಒಪ್ಕೊತೇವ್ನಿ. ನೀನೇನಾರೆ ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡ್ಬಿಡ್ತೀನಿ, ಹುಷಾರು. ಜಾಸ್ತಿ ಆಡ್ದಂಗೆ ಮನೆ ಒಳಗೆ ಭಂಗ ಮಾಡ್ಕೊಂಡು ಬಿದ್ದಿರ್ಬೇಕು, ಆಯ್ತಾ? ಹ್ಞೂ ಸರಿ ಅಜ್ಜಿ, ಆಯಿತು. ಆಮೇಲೆ ಮೀನಾಕ್ಷಿ ಕರ್ಕೊ ಬರಂಗಿಲ್ಲ, ಅವಳು ಬರಂಗಿಲ್ಲ, ಇವಳು ಬರಂಗಿಲ್ಲ ಅನ್ನಂಗಿಲ್ಲ. ಬಂದ್ರೆ ಕರ್ಕಡೆ ಬರೋದೇ ನಾನು. ನನ್ನ ಮನೆ ಒಳಗೆ ನಾನು ಯಾರು ಬೇಕಾದ್ರೆ ಕರ್ಕೊಂಬಂದು ಇರ್ಸ್ಕೊತೀನಿ. ಅದನ್ನ ಹೇಳಕ್ಕೆ ಕೇಳಕ್ಕೆ ನೀನು ಯಾವಳವಲ್ಲ, ಆಯ್ತಾ? ಅಜ್ಜಿ ಆಯಿತು, ಯಾರನ್ನಾರು ಕರ್ಕೊಬಂದು ಇರ್ಸ್ಕೊಳ್ಳಿ, ನನಗೇನು ಕೇಳಕ್ಕಿಲ್ಲ. ಆಯ್ತು ಹೋಗು, ಎದ್ದಿ ಕಾಪಿ ಕಾಯ್ಸ್ಕೊಬರಕ್ಕೆ ಹೋಗಿ. ಕಣಿ ಕೇಳ್ತಾ ಕೂತ್ಕೊಳ್ಳಿ ಇಲ್ಲಿ. ಈ ಹುಷಾರು, ಇನ್ನೊಂದ್ಸತಿ ನಿನ್ನ ನಾಟಕಗಳು ನನ್ನ ತೋರಕ್ಕೆ ಬರ್ಬೇಡ ನೀನು. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರು. ಹಾಳಾದ ಮುದ್ಕಿ ತೊಲ್ಗೋಗಿದ್ಲು ಹೆಂಗೋ, ತಿರ್ಗ ಬಂದ್ಲು ತಲೆ ತಿನ್ನಕ್ಕೆ. ಯಾಕಾರು ಬಂದ್ಲು? ಹ್ಞೂ, ಕಾಸಿಗೆ ಓದ್ತವೆ, ಆಕ್ಸಿಡೆಂಟಾಗಿ ಸಾಯಕ್ಕಾಯ್ತಿಲ್ವಾ? ಹ್ಞೂ, ತಿರ್ಗ ಬಂದ್ಬಿಟ್ಟು ನನ್ನ ತಲೆ ತಿಂತಾವಳೆ ಇವಳು. ಇಲ್ದೋಗಿ ಸರಿಯಾಗಿರೋದು, ಆರಾಮಾಗಿರ್ಬೋದಾಗಿತ್ತು. ಇವಳಿಂದ ನಂಗೆ ನೆಮ್ಮದಿನೇ ಇಲ್ಲ ತಗೆ ಮುಂಡೆನ. ಓಹೋ, ಯಾಕೆ ಕಾಸಿಂದ ಬಂದ್ಲು? ಅಲ್ಲೇ ಸಾಯ್ದಾನೆ ಬಿಟ್ಟು ಅಂತ ಅನ್ಕೋತಿದೀಯಾ? ಹಾಂ, ನಾನು ಯಾವಾಗ ಅಂದೆ ಅಜ್ಜಿ? ನಿನ್ನ ಮನ್ಸಲ್ಲಿ ಏನದೆ ಅಂತ ನಿನ್ನ ಮಕ ನೋಡ್ರೆ ಗೊತ್ತಾಯ್ತದೆ ಅಂತ ದಡ್ಡಿ ಅನ್ಕೋಬೇಡ ನಿಂಗ ಮೊನ್ನೆ. ನಿನ್ನಂತ ಕುನ್ನಿಗಳ ಎಷ್ಟು ನೋಡಿದ್ರೆ ನಾನು ಓಣಿ ಎದ್ದಿ ಕಾಯ್ಸ್ಕೊಬರೋಣ ಕಾಪಿಯ ಹೋಗಿ. ಸರಿ ಕಣಜ್ಜಿ, ಆಯಿತು. ನೋಡ್ಲತ್ತ, ಇವತ್ತು ಓದಿ ಚಪ್ಪಪ್ಪ, ಏನೋ ನಮ್ಮಂಗೆ ಅಲ್ವಾ, ನಮ್ಮಂಗೆ ಒಂದು ಹೆಣ್ಣು ಅನ್ಕೊಂಡು ನಾನು ನನ್ನ ತಂಗಿಗೆ ಹೇಳಿ ಇಲ್ಲಿರಕ್ಕೆ ನಿನ್ಗೆ ಅವಕಾಶ ಹುಡುಕಿಸ್ಕೊಟ್ಟಿವ್ನಿ, ಆಯ್ತಾ? ಏನಾರ ನೀನು ತಿರ್ಗ ಬಂದು ಏನಾರ ಹಂಗೆ ಆಡೋರು ಮಾತ್ರ ನೀನು ತಿರ್ಗ ನಾನು ಸುಮ್ಗಿಮ್ ಕೆರೆ ನಾನು ಹೇಳ್ತೇವ್ನಿ. ಆಮೇಲೆ ಸರಿಯಾದ ಕೆಲಸಗಳಾಗೋಯ್ತವೆ. ನೀ ಹೇಳಿ ಉಳಿಸ್ಕೊಂಡಿರೋದಕ್ಕೆ ನೀನು ಅದು ನನ್ಗೆ ಉಳಿಸ್ಕೋಬೇಕು ನೀನು, ಆಯ್ತಾ? ಉಳಿಸ್ಕೊತಾಳ ಅವಳು ಮಾಕ ನೋಡವಳು, ಅವಳು ಮಾಕುವ ಅಷ್ಟೆಲ್ಲ ಆಗ್ಯಾರವ್ವ ಜ್ಞಾನಕ ಸತ್ಲು ಬೀದಿಲಿ ಬಿದ್ದವಳು ತಾಡು ಅತ್ತಾಗ ಅನ್ಕೊಂಡು ಕರ್ಕೊಂಡು ಎಲ್ಲಾರು ಇಷ್ಟರ ಮಾಡ್ಕೊ ಮನೆ ಕರ್ಕೊ ಬಂದೆ.
ಮಾಡ್ಕೊ ಬಂದಿದ್ದು ಕರ್ಕೊ ಬಂದಿದ್ದಕ್ಕೆ ಏನವ ಬಹುಮಾನ ಕೊಟ್ಟಿದ್ದು? ಬಹುಮಾನ ಬಹುಮಾನ ಏನು ಸಿಕ್ತು ಹೇಳು? ಅಷ್ಟೆಲ್ಲ ಮಾಡಿದ್ಕೆ. ಇವಳು ಕಲ್ತಿರೋದೆಲ್ಲಿ ಬಿಟ್ಟವು ಬಾ, ಅವು ದುರ್ಬುದ್ಧಿಯ ಕಲ್ತಿರವ ಯಾವುದೇ ಕಾರಣಕ್ಕೂ ಹೋಗಿ ಮಣ್ಣೊಳಗೆ ಮನೆ ಕೆಳಗಂಟವೆ. ನಮ್ಮ ಮನ್ಸಲ್ಲಿರೋದು ವಿಸ ಇನ್ನೊಂದು ತಕ್ಕೋದದ ಯಾವತ್ತು ನಮ್ಮಲ್ಲೇ ಇರೋದು ಕಣ. ಇವಳು ಬುದ್ಧಿ ಕಲ್ತಾಗ ನಾನು ಹೇಳ್ಕೊಟ್ಟನು. ಇಲ್ಲ ಕಣಜ್ಜಿ, ಇನ್ಮೇಲೆ ಒಳ್ಳೇದಾಗಿರ್ತೀನಿ ನಾನು. ಹಾಂ, ನೋಡ್ತೀನಿ ಹೋಗವ, ಯಾವ ಥರ ಒಳ್ಳೇದಾಗಿದ್ದೀಯ ನೀನು ಅಂತವ ಗೊತ್ತಾಯ್ತದೆ, ಗೊತ್ತಾಯ್ತದೆ ಹೋಗು, ನೋಡ್ತೀನಿ ಹೋಗು, ಗೊತ್ತಾಯ್ತದೆ ನಿನ್ನ ಬುದ್ಧಿ ಹಂಗೆ ಅಂತವ. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ನೀನು. ಸರಿ ಬಿಡಜ್ಜಿ, ಆಯಿತು. ಇನ್ನೇನು ಮಾತಾಡ್ಬೇಡ ಕಣೆ ಮಗತ್ತಾಗೆ, ಸುಮ್ಮನಿರ್ನೆ. ಇನ್ನೇನು ಮಾತಾಡಕ್ಕೆ ಹೋಗ್ಬೇಡ ತಗಿ, ಏನು ಮಾಡಿಯೇ? ಹ್ಞೂ, ಮಾತಾಡಲಿಲ್ಲ ಅಂದರೆ ಸುಮ್ಮನೆ ಆತಾಡ, ಸುಮ್ಮ ಕುತ್ಕೊ ನೀನು. ನಿನ್ಗೇನು ಗೊತ್ತು ಇವಳು ಎಂತ ಕಿರಾತಕಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನಿರಕ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಇವಳನ್ನ ಹಿಂಗೆ ಅದು ಹಾಕೋದು ಹಾಕ್ಲಿಲ್ಲ ಅಂದರೆ ಸರ್ ಬರೋಕಿಲ್ಲ ಕಣ ನಾನು. ಇವು ಅಯ್ಯೋ ಓಲಿ ಬಿಡು ಪಾಪ, ಅವ್ರು ಹೂವಿಲ್ಲ ಏನಿಲ್ಲ. ಅಯ್ಯೋ, ನನ್ನ ಮಾತಿಗೆ ಬೆಲೆ ಕೊಟ್ಟು ಎರಡನೇ ಮದುವೆ ಆದರೂ ಆದ್ಲು. ಬಿಡು ಅತ್ತಾಗೆ, ಎರಡನೇ ಸಂಬಂಧಕ್ಕೆ ಮದುವೆ ಆಗೋಳೆ, ಚೆನ್ನಾಗಿ ನೋಡ್ಕೊಳ್ಳೋ ಮಾತ್ರ. ನಾನೇನೇನೋ ಕನ್ಸು ಕಟ್ಕೊಳ್ಳೋದು, ಕಂಡಂಗೋಸಿ ಮಾಡೋದು, ಕಾಂದಂಗೋಸಿ ಮಾಡೋದು, ಅಷ್ಟೆಲ್ಲನೂ ಮಾಡಿದ್ಕೆ ಏನು ಉಪಯೋಗ ಬಂತು? ಏನು ಉಪಯೋಗ ಬಂತು ಹೇಳು? ದುರಂಕಾರದ ಮುಂಡೆ ಹೆಂಗೆ ಆಡ್ತಾಳೆ. ಆಯ್ತು, ಸುಮ್ಮನಿರತ್ತಾಗೆ, ಇನ್ನೇನು ಮಾತಾಡಕ್ಕೆ ಹೋಗ್ಬೇಡ. ಈಗಲೇ ತೊಳೆದಿರೋ ಸಾಕು ನೀನು, ಸುಮ್ಮನಿರ್ನತ್ತಾಗೆ, ಇನ್ನೇನು ಮಾತಾಡಕ್ಕೆ ಹೋಗ್ನೇ ಬೇಡ ಜಾಸ್ತಿ. ಮಾತಾಡಿರೋದು ಸರಿ ಬಂದದ ಬಾ ಇವಕ್ಕೆಲ್ಲವ. ಅದೇನೋ ಅಂತಿದ್ರಂತ ಹಂಗೆ, ಅದೇನೋ ಹೇಳಕ್ಕಿಲ್ವಾ, ಬುದ್ಧಿವಂತರು ಮಾತನ್ ಪೆಟ್ಟು ದಡ್ಡ ದೊಣ್ಣೆ ಪೆಟ್ಟು ಅಂತ. ಹಂಗೆ ಇವಳು ದೊಣ್ಣೆ ಏಟ್ ಕೊಟ್ರಯ್ಯ ಇದು ಗೊತ್ತಾಗೋದಿದ್ಕೆ. ಒಳ್ಳೆ ರೀತಿ ನೀತಿಲಿ ಹೇಳಿದ್ರೆ ಅದು ಗೊತ್ತಾಗಕ್ಕಿಲ್ಲ ಅವಕ್ಕೆ. ಸುಮ್ಮನೆ ಯಾಕೆ ಸಾಕಬೇಕು ಬಾ, ನಿಂಗೆ ಗೊತ್ತಾಕಿಲ್ಲ ನಿನಗೆ. ಏನೋ ಓಲಿ ನೀನು ಹೇಳಿದೆ ಅಂದ್ಬಿಟ್ಟು ಸೇರ್ಸ್ಕೊಂಡಿರೋದು, ನಿನ್ನ ಮಾತಿಗೆ ಬೇರೆ ಕೊಟ್ಟು. ಯಾರೇ ಬಂದು ಹೇಳಿದ್ರು ನಾನು ಒಪ್ತಿದ್ದಿಲ್ಲ ಇವಳನ್ನ ಮನೆಯೊಳಗೆ ಸೇರ್ಸ್ಕೊಳಕ್ಕೆ. ಆಯಿತು, ಸುಮ್ಮನಿರ್ನೆ ಈಗ, ಆಯಿತು ಸುಮ್ಮನಿರಿ, ನಾ ಸುದ್ದಿ ಎತ್ಬೇಡ, ಸುಮ್ಮನಿದ್ಬಿಡು ಈಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.